ಧಾರವಾಡ ಶಹರದ ಮಂಗಳವಾರ ಪೇಟೆಯ ಕಾಳಿಕಾಂಬಾ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಭರವಸೆ ನೀಡಿದ ಮೇಯರ್ ರಾಮಣ್ಣ ಬಡಿಗೇರ ಅವರು ಹೇಳಿದರು. ಅವರು ಕಾಳಿಕಾಂಬಾ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿಕೊಂಡು ಮೇಯರ್ ರಾಮಣ್ಣ ಬಡಿಗೇರ ಅವರಿಗೆ ವಿಶ್ವಕರ್ಮ ನಾಯಕ ರತ್ನ ಪ್ರಶಸ್ತಿ ನೀಡಿದ ವಿಶ್ವಕರ್ಮ ಸಮಾಜದವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಸಮಾಜದ ಒಬ್ಬ ಮನುಷ್ಯ ಒಂದು ರಾಜಕೀಯದಲ್ಲಿ ಉನ್ನತ ಮಟ್ಟ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗಿದ್ದಾನಂತ ತಿಳ್ಕೊಂಡು ನನಗೇನು ಸನ್ಮಾನ ಮಾಡಿದ್ರಿ, ಆ ಸನ್ಮಾನ ಸಮಾಧಾನ ಅದಕ್ಕೆ ನಾನು ನಿಮ್ಗೆಲ್ಲರಿಗೆ ಹೃತ್ಪೂರ್ವಕ ನಾನು ವೈಯಕ್ತಿಕವಾಗಿ ನನ್ನ ಕುಟುಂಬದ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಾವು ಹೇಳ್ದಂಗೆ ಸಮಾಜ, ನಮ್ಮ ಸಮಾಜದೊಳಗೆ ಸನ್ಮಾನ್ಯ ಕೆ ಪಿ ನಂಜುಂಡಿ ಅವರು ಬಿಟ್ಟರೆ ನಂತರ ನಮ್ಮ ಸಮಾಜದೊಳಗೆ ಇನ್ನೊಬ್ರು ತುಮಕೂರೊಳಗೆ ಆಚಾರ್ಯ ಅವ್ರು ಬಿಟ್ಟರೆ ಮೂರನೇದವ್ರು ನಾವು ಅಂತಿದ್ದೇವೆ. ಅವರೆಲ್ಲ ನಾಮಿನೇಟೆಡ್ ಆಗಿ ಸ್ಥಾನ ಪಡೆದವರು. ಅದು ಸತತ ನಾಲ್ಕವಾಗಿ ಜನರಿಂದ ಜನರಿಂದ ಚುನಾಯಿತನಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸೇವೆ ಮಾಡಿ ಇವತ್ತು ಒಂದು ಅತ್ಯುತ್ತ ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಕ್ಕೆ ನನಗೂ ಹೆಮ್ಮೆ ಅದ. ಕಾರಣ ಇಷ್ಟ, ನಾನು ಬಹಳ ಸಲ ಈ ಈ ಸ್ಪರ್ಧೆ ಮಾಡಿದ್ದೆ. ಮಹಾಪೌರ ಸ್ಥಾನಕ್ಕೆ ಸುಮಾರು ನಾಲ್ಕು ಸಲ ಸ್ಪರ್ಧೆ ಮಾಡಿದ್ದೆ. ವಿವಿಧ ಕಾರಣಗಳಿಂದ ಪಕ್ಷದೊಳಗೆ ನಮ್ಮ ನಾಯಕರು ಇಲ್ಲ ಇನ್ನೊಂದು ಸಲ ಅವಕಾಶ ಕೊಡೋಣ, ಇನ್ನೊಂದು ಸಲ ಅವಕಾಶ ಕೊಡೋಣ ಅಂತೇಳಿ ಏನು ನನಗೆ ಅವಕಾಶ ವಂಚಿತಾಗಿದೆ. ಈ ಸಲ ಅದೇ ಎಲ್ಲ ನಾಯಕರು ನಿಂತು, ಯಾರು ನಾನು ಮುಂದಿನ ಸಲ ನಿಂಗೆ ಅವಕಾಶ ಕೊಡ್ತೇನೆ ಅಂತಿರಲ್ಲ, ಅವರೆಲ್ಲ ನಾಯಕರು ನಿಂತು ಸನ್ಮಾನ್ಯ ನನಗೆ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ. ಸಮಾಜದ ಪರವಾಗಿ ನಾನು ಅವ್ರಿಗೆ, ನಮ್ಮ ಪಕ್ಷದ ನಾಯಕರಿಗೆ ನಾನು ಧನ್ಯವಾದಗಳನ್ನು ಹೇಳಿಸ್ಕೊಳ್ತೇನೆ. ಹುಬ್ಬಳ್ಳಿ ಧಾರವಾಡ ತಾವು ತಿಳಿದಂಗೆ ಅನೇಕ ಸಮಸ್ಯೆಗಳದ ಸಮಸ್ಯೆ ಪರಿಹಾರ ಮಾಡ್ತಿದ್ದಾರೆ. ಆದರೆ ಹನ್ನೆರಡು ಹದಿನೈದು ಲಕ್ಷ ಜನಸಂಖ್ಯೆ ಇರೋದ್ರಿಂದ ಬಹಳ ಕಠಿಣ ಕೆಲಸ ಇಲ್ಲಿ ಕೆಲಸ ಮಾಡೋದು. ಅಂತ ಒಂದು ಕಠಿಣ ಕೆಲಸದಾಗೂ ಈಗಾಗಲೇ ಮಹಾನಗರ ಪಾಲಿಕೆ ಉತ್ತಮ ಕೆಲಸಗಳನ್ನು ಮಾಡ್ತಾ ಇದೆ. ರಸ್ತೆ ಇರ್ಬೋದು, ಕುಡಿ ನೀರಿಂದು, ಬೀದಿ ದೀಪ, ಅನೇಕ ಕೆಲಸ ಕಾರ್ಯಗಳನ್ನು ತನ್ನ ಇತಿಮಿತಿಯಲ್ಲಿ ಮಾಡ್ತದೆ. ಆದರೂ ಜನರಿಗೆ ಏನದ ಅಂದ್ರೆ ಇನ್ನೂ ಹೆಚ್ಚಿನ ಸೌಲಭ್ಯ ಬೇಕು, ಇನ್ನೂ ಹೆಚ್ಚಿನ ಸೌಲಭ್ಯ ಬೇಕು ಅಂತ ಕೂಗೇನು ಭಾಳ ಅಲ್ಲದ. ಅದು ಆರ್ಥಿಕ ಪರಿಸ್ಥಿತಿವಾಗಿ ಅವಲಂಬನೆ ಮಾಡಿ ಅದು ಮಾಡ್ತಾ ಇದ್ದೀವಿ. ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ನಮ್ದೇನು ಟ್ಯಾಕ್ಸ್ ಅದ, ಆ ಟ್ಯಾಕ್ಸ್ ಸರ್ಕಾರದಿಂದ ಬರುವಂಥ ಅನುದಾನ ಸರಿಯಾಗಿ ನಮ್ಗೆ ಲಭ್ಯ ಆಗ್ತಾ ಇಲ್ಲ. ಇದರಿಂದ ನಾವಲ್ಲಿ ಆ ದಿನ ದಿನನಿತ್ಯದ ಖರ್ಚು, ಆಮ್ಯಾಗ ನೌಕರರ ಖರ್ಚು, ಇವನ್ನೆಲ್ಲ ನಿಭಾಯಿಸೋದು ಭಾಳ ಕಷ್ಟ ಅದ. ಹೀಗಾಗಿ ಈಗ ಅನೇಕ ನಾವು ಮಹಾ ಮಹಾನಗರ ಪಾಲಿಕೆ ಆಯುಕ್ತರು, ನಾವು ನಮ್ಮ ಪಾರ್ಟಿ ಲೀಡರ್ಸ್ ಕೂಡ್ಕೊಂಡು ಈಗ ಅದಕ್ಕೆ ಆದಾಯ ಹೆಂಗೆ ವೃದ್ಧಿ ಮಾಡ್ಬೇಕು ಅನ್ನೋದು ಒಂದು ಚಿಂತನೆ ಮಾಡಿ ಈಗಾಗಲೇ ಒಂದು ಆಕ್ಷನ್ ಪ್ಲಾನ್ ರೆಡಿ ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ದು ಆದಾಯ ಸೋರಿಕೆ ಅದ ಅಥವಾ ಆದಾಯ ನಮ್ದು ನಿಗದಿತ ಆದಾಯ ಇದು ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ, ಆ ಟ್ಯಾಕ್ಸ್ಗೆ ಒಂದು ಡ್ರೈ ಆಗಿ ಒಂದು ಮೇಳ ಮಾಡಿ ಅವ್ರು ಟ್ಯಾಕ್ಸ್ ವಸೂಲು ಮಾಡುವಂಥ ಒಂದು ಒಂದು ಕೆಲಸ ಮಾಡೋಕೆ ಈಗೆಲ್ಲ ಮಾಡ್ತಿದ್ದೀವಿ. ಜೋನಲ್ ವೈಸ್ ಜೋನಲ್ ವೈಸ್ ಯಾರ್ಯಾರು ನಮ್ಮ ನೆಟ್ವರ್ಕ್ ಒಳಗಿಲ್ಲ, ಟ್ಯಾಕ್ಸ್ ನೆಟ್ವರ್ಕ್ ಇಲ್ಲ, ಅವರು ಟ್ಯಾಕ್ಸ್ ಒಳಗೂ ಅವ್ರಿಗೆ ಇನ್ಕ್ಲೂಡಿಂಗ್ ಮಾಡಿ ಟ್ಯಾಕ್ಸ್ ಹಚ್ಕೊಂಡು ಅವ್ರಿಗೆ ಇನ್ನೂ ಪಾಲಿಕೆ ಆದಾಯ ವೃದ್ಧಿ ಮಾಡಿದರೆ ಇನ್ನೂ ಅಭಿವೃದ್ಧಿ ಮಾಡಬೇಕಂತ ಒಂದು ಕಡೆ ನಡೆದದ. ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಜೋನಲ್ ವೈಸ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಆಮ್ಯಾಗ ಅನಧಿಕೃತ ಬಡಾವಣೆಗಳು ಏನದಾವಲ್ಲ, ಅಲ್ಲಿ ವಿವಿಧ ಕಾರಣಗಳಿಂದ ನೀರು ಕೊಟ್ಟಿದ್ದೇವೆ, ಆ ಜನರಿಗೆ ರಸ್ತೆ ಕೊಟ್ಟೇವೆ, ಎಲ್ಲ ಕೊಟ್ಟಿದ್ದೇವೆ. ಅವ್ರ ಮಹಾನಗರ ಪಾಲಿಕೆ ಟ್ಯಾಕ್ಸ್ ಒಳಗೆ ಅವ್ರು ಇನ್ನೂ ಬಂದಿಲ್ಲ. ಅದನ್ನು ಈಗ ಅವ್ರಿಗೆ ಟ್ಯಾಕ್ಸ್ ಹಚ್ಕೊಳಕ್ಕೆ ಎಲ್ಲೆಲ್ಲಿ ಅಂತ ಬಡಾವಣೆಗಳು ಬೆಳೆದಾವ, ಪಾಲಿಕೆನ ಅಲ್ಲಿ ಹೋಗಿ ಅವ್ರನ್ನ ಟ್ಯಾಕ್ಸ್ ಆಕರಣೆ ಮಾಡಿಕೊಂಡು ನೆಟ್ವರ್ಕ್ ಒಳಗೆ ತರಬೇಕಂತ ಹಿಂಗೆ ಆದಾಯ ವೃದ್ಧಿ ಮಾಡಿಕೊಂಡು ಮಹಾನಗರ ಪಾಲಿಕೆ ಇನ್ನೂ ಹೆಚ್ಚಿಗೆ ಸಹ ಇನ್ನೂ ಹೆಚ್ಚಿಗೆ ಸಹಾಯ ಮಾಡೋಣಂತ ಒಂದು ವ್ಯವಸ್ಥೆ ಒಳಗೆ ಮಾಡ್ತಿದ್ದೀವಿ. ಟೋಟಲ್ ಹನ್ನೆರಡು ಹುಬ್ಳಿ ಧಾರವಾಡದೊಳಗೆ ಹನ್ನೆರಡು ವಲಯ ಕಚೇರಿಗಳು ಅದಾವ, ತಮ್ಗೆ ಗೊತ್ತಿರ್ಬೇಕು. ಒಂದೊಂದು ವಲಯ ಕಚೇರಿಗೆ ಆರು ಏಳು ಎಂಟು ವಾರ್ಡ್ ಬರ್ತವೆ. ಪ್ರತಿ ವಲಯ ಕಚೇರಿ ಒಳಗೂ ನಾವೀಗ ಕುಂದುಕೊರತೆಗಳಂತ ಸಭೆ ಮಾಡಿ ಜನರ ಸಮಸ್ಯೆಗಳನ್ನ ಅಲ್ಲೇ ಬಗೆಹರಿಸೋದು ಅಂತ, ಸಣ್ಣ ಪುಟ್ಟ ಸಮಸ್ಯೆಯನ್ನು ಅಲ್ಲೇ ಬಗೆಹರಿಸೋದು ಅಂತ ಒಂದು ಒಂದು ಈಗ ಈಗಾಗಲೇ ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದೀವಿ ಮುಂದಿನ ವಾರದಿಂದ. ಹಿಂಗೆ ಮಹಾನಗರ ಜನರ ಕರದಾತರಿಗೆ ಏನು ಕೊಡಬೇಕು ಆ ಸೌಲಭ್ಯಗಳನ್ನು ಕೊಡ್ ಕೊಡಬೇಕಂತ ಕಟಿಬದ್ಧವಾಗಿ ನಾವು ಆಯುಕ್ತರು ಅದನ್ನು ಈಗಾಗಲೇ ಪ್ರಯತ್ನದ ಜಾರಿಟ್ಟಿದ್ದೀವಿ. ಅದರೊಂದಿಗೆ ಈ ಡೆಂಗೂದು ತಮಗೆಲ್ಲ ಗೊತ್ತಿರಬೇಕು. ಈ ಡೆಂಗೂದ ಬಗ್ಗೆ ನಮ್ಮ ಪಾಲಿಕೆ ಭಾಳ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಎಲ್ಲೆಲ್ಲಿ ಫಾಗಿಂಗ್ ಮಾಡಬೇಕು, ಜನರಿಗೆ ಏನು ತಿಳಿಸ್ಬೇಕು, ಮಕ್ಕಳಿಗೇನು ಅವೇರ್ನೆಸ್ ಮಾಡಬೇಕು, ಅವೆಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾವೆ. ಈಗ ಒಟ್ಟಾರೆ ಇದ್ರ ಜೊತೆಗೆ ಒಟ್ಟಾರೆ ಹುಬ್ಳಿ ಧಾರವಾಡಗೆ ನನಗೆಲ್ಲರೂ ಸನ್ಮಾನ ಮಾಡಿದಾಗ ಹೇಳ್ತಾರೆ, ಹುಬ್ಳಿ ಧಾರವಾಡಗೆ ನೀವು ಬಂದಿದ್ರೆ ಏನಾರು ಒಂದು ಹೆಸರು ಇಡುವಂಥ ಕೆಲಸ ಮಾಡ್ರಿ, ನೀವು ಈ ಒಂದು ಪೀರಿಯಡ್ ಆಗಿ ಏನಾರು ಬಂದೈತಿ ಆಗಲಿ ಅನ್ನೋದು ಉದ್ದೇಶ.
ಅದಕ್ಕಾಗಿ ನಾವು ಈಗಾಗಲೇ ನಿನ್ನ ಆಯುಕ್ತರನ್ನ ಒಂದು ವಿಚಾರ ಮಾಡಿದ್ದೇವೆ. ಹುಬ್ಳಿ ಧಾರವಾಡ ಎಷ್ಟೆಷ್ಟು ಸರ್ಕಲ್ಗಳು ಅದಾವ, ಸರ್ಕಲ್ಗಳು ಅವನ P O P P P P model ಮ್ಯಾಗ, ಪಿ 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 ಮಾಡಲ್ ಅಂದ್ರೆ ಖಾಸಗಿಯರ ಸ್ಥಾಪಿಕದೊಳಗೆ ಅವ್ರಿಗೆ ಒಂದೊಂದು ರಸ್ತೆ ಕೊಟ್ಬಿಡ್ದ, ಅಲ್ಲಿ ಅವ್ರದ್ದು ತಮ್ಮ ತಮ್ಮ ಲೋಗೋ ಹಾಕೊಂಡು ಮಾಡಿದ್ರೆ ವಾರ್ ಫುಟ್ನಾಗ ಕೆಲಸ ಮಾಡುವಂಥದ್ದು ಎಂಟೈರ್ ಹುಬ್ಳಿ ಧಾರವಾಡದೊಳಗೆ. ಅದೊಂದು ಮಾಡಿದ್ರೆ ಒಂದು ಹುಬ್ಳಿ ಧಾರವಾಡದ ಸೌಂದರ್ಯೀಕರಣ ಹೆಚ್ಚಿಗೆ ಆಗ್ತದೆ ಅನ್ನೋದು ಒಂದು ಆ ಕೆಲಸನೂ ತಗೊಳಕ್ಕೆ ನಿನ್ನೆ ವಿಚಾರ ಮಾಡಿದ್ವಿ. ಅದನ್ನು ಬಹುಶಃ ಅದನ್ನ ಸ್ಟಾರ್ಟ್ ಮಾಡೋದು ಮಾಡ್ತೇವೆ.
ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಮತ್ತು ಜಿಲ್ಲಾ ಸಚಿವರಾದ ಸಂತೋಷ ಲಾಡ್ ಅವರ ಗಮನಕ್ಕೆ ತಂದು ಸರ್ಕಾರದಿಂದ ಈ ಪ್ರಾಚೀನ ಕಾಳಿಕಾಂಬೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಭರವಸೆ ನೀಡಿದರು. ವಿಶ್ವಕರ್ಮ ಸಮಾಜದ ನೂರಾರು ಜನರು ಭಾಗವಹಿಸಿದ್ದರು.